ಕೋಕೇರಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್: ಟೈಟನ್ಸ್ ಕೆದಮುಳ್ಳೂರು ತಂಡಕ್ಕೆ ಚಾಂಪಿಯನ್ ಪಟ್ಟ, ಕೋಕೇರಿ ಕ್ರಿಕೆಟರ್ಸ್ ಕ್ಲಬ್ ತಂಡ ರನ್ನರ್ಸ್. ಚೆಯ್ಯಂಡಾಣೆ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ನಡೆದ ಕೋಕೇರಿ ಪ್ರೀಮಿಯರ್ ಲೀಗ್ ಪ್ರಥಮ ವರ್ಷದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾಟದ ಫೈನಲ್ ಪಂದ್ಯಾವಳಿಯಲ್ಲಿ ಕೋಕೇರಿ ಕ್ರಿಕೆಟ್ ಕ್ಲಬ್ ತಂಡವನ್ನು ಮಣಿಸಿ ಕೆದಮುಳ್ಳೂರಿನ ಟೈಟನ್ಸ್ ತಂಡ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿತು. ಚೆಯ್ಯಂಡಾಣೆಯ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ನಡೆದ ಆಕರ್ಷಕ ಫೈನಲ್ ಪಂದ್ಯಾವಳಿಯಲ್ಲಿ ಕೋಕೇರಿ ಕ್ರಿಕೆಟರ್ ಕ್ಲಬ್ ತಂಡ ಟಾಸ್ ಗೆದ್ದು ಮೊದಲು ಫೀಲ್ಡ್ ಆಯ್ಕೆ ಮಾಡಿಕೊಂಡರು. ಮೊದಲು ಬ್ಯಾಟಿಂಗ್ ಆರಂಭಿಸಿದ ಟೈಟನ್ಸ್ ಕೆದಮುಳ್ಳೂರು ತಂಡ 5 ಓವರ್ನಲ್ಲಿ 6 ವಿಕೆಟ್ ನಷ್ಟಕ್ಕೆ 53 ರನ್ ಗಳಿಸಿದರು. ಇದನ್ನು ಬೆನ್ನಟ್ಟಿದ ಕೋಕೇರಿ ಕ್ರಿಕೆಟ್ ಕ್ಲಬ್ ತಂಡ 5 ಓವರ್ನಲ್ಲಿ 5 ವಿಕೆಟ್ ನಷ್ಟಕ್ಕೆ 35 ರನ್ ಗಳಿಸಲಷ್ಟೇ ಸಾಧ್ಯವಾಯಿತು. 18 ರನ್ಗಳ ರೋಚಕ ಗೆಲುವಿನ ನಗೆ ಬೀರಿದ ಟೈಟನ್ಸ್ ಕೆದಮುಳ್ಳೂರು ತಂಡ ಚಾಂಪಿಯನ್ ಪಟ್ಟ ಅಲಂಕರಿಸಿದರು. ಕೋಕೇರಿ ಕ್ರಿಕೆಟ್ ಕ್ಲಬ್ ತಂಡ ರನ್ನರ್ಸ್ ಸ್ಥಾನಕ್ಕೆ ತೃಪ್ತಿಪಟ್ಟುಕೊಂಡಿತು. ಇದಕ್ಕೂ ಮೊದಲು ನಡೆದ ಕ್ವಾಲಿಫೈಯರ್ನಲ್ಲಿ ತಪ್ಸಿ ಕ್ರಿಕೆಟರ್ಸ್ ತಂಡವನ್ನು ಕೋಕೇರಿ ಕ್ರಿಕೆಟರ್ ಕ್ಲಬ್ ತಂಡ 9 ರನ್ಗಳಿಂದ ಸೋಲಿಸಿ ಫೈನಲ್ ಪ್ರವೇಶ ಪಡೆದರು. ಎರಡನೇ ಕ್ವಾಲಿಫೈಯರ್ನಲ್ಲಿ ಟೈಟನ್ಸ್ ಕೆದಮುಳ್ಳೂರು ತಂಡ ತಪ್ಸಿ ಕ್ರಿಕೆಟರ್ಸ್ ತಂಡವನ್ನು 5 ರನ್ಗಳಿಂದ ಸೋಲಿಸಿ ಫೈನಲ್ಗೆ ಅರ್ಹತೆ ಗಿಟ್ಟಿಸಿಕೊಂಡರು. ಕಳೆದ 4 ದಿನಗಳಿಂದ ನಡೆದ ಪಂದ್ಯಾವಳಿಯ ಫೈನಲ್ ಪಂದ್ಯಾಟವನ್ನು ಕೋಕೇರಿ ಗ್ರಾಮದ ದಾನಿಗಳಾದ ಚೇನಂಡ ಚೋಟು ಕಾರ್ಯಪ್ಪ ಬ್ಯಾಟ್ ಬೀಸುವ ಮೂಲಕ ಉದ್ಘಾಟಿಸಿ ಕೆಪಿಎಲ್ ಕ್ರಿಕೆಟ್ ಕ್ರೀಡಾಕೂಟ ಯಶಸ್ವಿಯಾಗಲಿ ಎಂದು ಹಾರೈಸಿದರು. ಚಾಂಪಿಯನ್ ಟೈಟನ್ಸ್ ಕೆದಮುಳ್ಳೂರು ತಂಡಕ್ಕೆ 50,000 ನಗದು ಹಾಗೂ ಆಕರ್ಷಕ ಟ್ರೋಫಿ, ರನ್ನರ್ಸ್ ಕೋಕೇರಿ ಕ್ರಿಕೆಟರ್ ಕ್ಲಬ್ ತಂಡಕ್ಕೆ 25,000 ನಗದು ಹಾಗೂ ಆಕರ್ಷಕ ಟ್ರೋಫಿ, ತೃತೀಯ ಸ್ಥಾನ ಪಡೆದ ತಪ್ಸಿ ಕ್ರಿಕೆಟರ್ಸ್ ತಂಡಕ್ಕೆ 10,000 ನಗದು ಹಾಗೂ ಆಕರ್ಷಕ ಟ್ರೋಫಿ, ನಾಲ್ಕನೇ ಸ್ಥಾನ ಪಡೆದ ಹರಿಕಾ ಕ್ರಿಕೆಟರ್ಸ್ ತಂಡಕ್ಕೆ ಆಕರ್ಷಕ ಟ್ರೋಫಿ ನೀಡಲಾಯಿತು. ವರದಿ ಜಕರಿಯಾ ನಾಪೊಕ್ಲು.
ಈ ಪ್ರೀಮಿಯರ್ ಲೀಗ್ ಸೀಸನ್ 1 ಅದ್ಭುತವಾಗಿ ಮೂಡಿ ಬರ್ತಾ ಇರುವಾಗ ಪ್ರೀತಿಯ ಕ್ರೀಡಾ ಪ್ರೇಕ್ಷಕರೇ, ಇದು ಕೆಲವೇ ಕೆಲವು ನಿಮಿಷಗಳಲ್ಲಿ ನಿರ್ಧಾರವಾಗಲಿದೆ. ಪ್ರೀತಿಯ ಪ್ರೇಕ್ಷಕರೇ, ರಾಕೆಟ್ನಂತ ಹೊಡೆತಗಳು ಬರುತ್ತೆ ಎಂದು ಹೇಳಲಾಗ್ತಿದೆ. ಇಲ್ಲಿಂದ ಕಾದು ನೋಡಬೇಕಾಗಿದೆ.
ಚಾಂಪಿಯನ್ ಪಟ್ಟ ಕೆದಮುಳ್ಳೂರು ಟೈಟನ್ಸ್ ಅಂತ ಚಪ್ಪಾಳೆ. ಬಲವಾದಂತಹ ಆಹಾರಕ್ಕೆ ಚಪ್ಪಾಳೆ ತಟ್ಟಿ ಪ್ರೇಕ್ಷಕರೇ. ಅದ್ಭುತವಾದ ತೀರ್ಪು. ಬಲವಾದ ಬಿಸಿ ವಿಶಾನಿತ್ತು ಅಯ್ಯಪ್ಪ. ಬರ್ತಾ ಇದೆ ಮತ್ತೊಂದು ಅದ್ಭುತವಾದ ಹೊಡೆತ. ಇದು ಮೆದುಳಿನ ಆಟ ಅಂತಾನೆ ಹೇಳ್ಬೋದು. What a fielding, super. ಕೇವಲ ಅವಕಾಶವಿತ್ತಾದ್ರೂ ಕೂಡ ಕೈ ಚೆಲ್ಲಿದ್ದಾರೆ.
ಎಸ್, ಚಾರಣ್ಣ ಚೋಟು ಕಾರ್ಯಪ್ಪ ಅವರು ನೀಡಿದ, ಸ್ಪಾನ್ಸರ್ ಆಗಿ ನೀಡಿದ 10,000 ನಗದನ್ನು ನೀಡಲು ಪೊಲೀಸರ ಪೊನ್ನಣ್ಣವರು ವೇದಿಕೆ ಹತ್ರ ಹೋಗ್ಬೇಕಂತ ಕೇಳಿಕೊಳ್ತಾ ಇದ್ದೇವೆ. ಎಲ್ಲ ಆಟಗಾರರು ಜಾಯಿನ್.